ಸಹಾಯಕ ಕೃಷಿ ನಿರ್ದೇಶಕರ ಕಾರ್ಯಾಲಯದ ರಾಯಭಾಗ ಮುಂಗಾರು ಹಂಗಾಮ್ನ ಪೂರ್ವ ಸಿದ್ಧತೆ ಕುರಿತು ರಸಗೊಬ್ಬರ ಹಾಗೂ ಕೀಟನಾಶಕ ಬೀಜ ಮಾರಾಟಗಾರರಿಗೆ ಸಭೆ ಜರುಗಿತು. ಈ ಸಭೆಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ವಿನೋದ್ ಮಾವರ್ಕರ್, ಶೀತಲ್ ಕೀರ್ತಿ, ಸಾಯಿನಾಥ್ ಉರಾಳವಾರ್, RS Dattawade, AS Chougla, RM Patil, SK Kumbar ವೇದಿಕೆ ಅಲಂಕರಿಸಿದರು. ನಂತರ ಕೃಷಿ ಇಲಾಖೆ ಅಧಿಕಾರಿ ವಿನೋದ್ ಮಾವರ್ಕರ್ ಮಾತನಾಡಿದರು. ಹೋದ ವರ್ಷದಿಂದ ಬರಗಾಲವಾಗಿದೆ. ಈ ವರ್ಷ ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ಈ ಬಾರಿ ಒಳ್ಳೆ ಮಳೆ ಮುನ್ಸೂಚನೆ ಇದೆ. ಮಾರಾಟಗಾರರು ರೈತರಿಗೆ ಅವಶ್ಯವಿರುವ ಗೊಬ್ಬರ, ಬೀಜ ದಾಸ್ತಾನು ಮಾಡಿಕೊಳ್ಳಬೇಕು. ಯಾವುದೇ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಬೇಕು. ಎಂಆರ್ಪಿಗಿಂತ ಹೆಚ್ಚಿಗೆ ರಸಗೊಬ್ಬರ ಮಾರಾಟ ಮಾಡಬಾರದು. ಬೆಲೆ ಸೂಚಕ ಫಲಕ ಅಳವಡಿಸಿಕೊಳ್ಳಬೇಕು. ಬರಗಾಲದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರಿಗೆ ಹೆಚ್ಚಿನ ಬೆಲೆಯಲ್ಲಿ ರಸಗೊಬ್ಬರ ಮಾರಾಟ ಮಾಡಿದರೆ ಅಂತಹ ಮಾರಾಟಗಾರರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ರೈತರ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಬೇಕು. ದಾಸ್ತಾನು ಸಂಗ್ರಹ ಮಾಡಿಕೊಳ್ಬೇಕು. ದಿನಾಂಕ ಮೀರಿದ ದಾಸ್ತಾನು ರೈತರಿಗೆ ಮಾರಾಟ ಮಾಡಿದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಮತ್ತು ಯೂರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ. ಪರ್ಯಾಯವಾಗಿ ರಸಗೊಬ್ಬರ ಬಳಕೆ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ಇನ್ನು ನಮ್ಮಲ್ಲಿ ಡಿಎಪಿ 576 ಟನ್, ಎಂಒಪಿ 350 ಟನ್, ಎಂಪಿಕೆ ಕಾಂಪ್ಲೆಕ್ಸ್ 5000 ton, urea 12,000 ton ಸಂಗ್ರಹ ಇದೆ ಎಂದು ಹೇಳಿದ್ದಾರೆ. ಮತ್ತು ಕೆಲವೊಂದು ರಸಗೊಬ್ಬರ ಮಾಲೀಕರಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲದೆ ರಸಗೊಬ್ಬರ ಮಾರಾಟ ಮಾಡುವುದರಿಂದ ನಿಮ್ಮ ಲೈಸೆನ್ಸ್ ನೋಂದಣಿ ರದ್ದಾಗಬಹುದು ಎಂದು ಹೇಳಿದರು. ರೈತರಿಗೆ ಹೆಚ್ಚಿನ ಹಣ ಕೇಳದೆ ನಿಗದಿಪಡಿಸಿದ ದರ ಪಡೆದು ರಸಗೊಬ್ಬರ ಸರಬರಾಜು ಮಾಡಬೇಕು ಮತ್ತು ತಾವು ರೈತರಲ್ಲಿ ಆಧಾರ್ ಕಾರ್ಡ್ ತೆಗೆದುಕೊಂಡು ರೈತರಿಗೆ ರಸಗೊಬ್ಬರ ವಿತರಣೆ ಮಾಡಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲದೆ ಹೋದರೆ ಅವರ ಹೆಸರನ್ನ ಬರೆದು ರಸಗೊಬ್ಬರ ನೀಡಿ ಎಂದು.
ಕೀಟನಾಶಕ ಬೀಜ ಮಾರಾಟಗಾರರಿಗೆ ಇವತ್ತು ಸಭೆಯನ್ನು ಜರುಗಿಸಿದ್ವಿ. ನಮ್ಮ ತಾಲೂಕಲ್ಲಿ ಯೂರಿಯಾ, DAP, MOP, ಹಾಗೂ NPK ಕಾಂಪ್ಲೆಕ್ಸ್ಗಳದ್ದು ಯಾವುದೂ ಕೊರತೆ ಇಲ್ಲ ಹಾಗೂ ಬೀಜಗಳು ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಹೆಸರು, ಉದ್ದು ಎರಡೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮ್ಮಲ್ಲಿ ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ಈ ವರ್ಷ ಒಂದು ಕೇಂದ್ರ ಹವಾಮಾನ ಇಲಾಖೆ ಪ್ರಕಾರ ಒಂದು ಒಳ್ಳೆ ಮಳೆ ಆಗಲಿದ್ದು, ಎಲ್ಲ ಜೂನ್ ತಿಂಗಳಿಂದ ಒಳ್ಳೆ ಮಳೆ ಆಗಲಿದ್ದು, ಮತ್ತು ಮುಂಗಾರು ನಮಗೆ ವಾಡಿಕೆಯಂತೆ ಒಳ್ಳೆ ಮಳೆ ಆಗಲಿದ್ದು, ಅದ್ರ ಜೊತೆಗೆ ಅದು ನಿಗದಿತ ದಿನಗಳಲ್ಲಿ ನಮಗೆ ಮುಂಗಾರು ಹಂಗಾಮು ಶುರುವಾಗಲಿದೆ ಅಂತ ನಮ್ಮ ಹವಾಮಾನ ಇಲಾಖೆ ತಿಳಿಸಿದೆ. ಜೊತೆಗೆ ಎಲ್ಲ ರೈತರು ನಮ್ಮ ಇಲಾಖೆ, ನಮ್ಮ ರೈತ ಸಂಪರ್ಕಗಳು ಬಂದು ತಾವು ಬೀಜಗಳನ್ನು ತಾವು ಪಡಿಬೇಕು. ಜೊತೆಗೆ ನಾವು ಇವತ್ತು ಏನು ಸಭೆಯಲ್ಲಿ ಎಲ್ಲ ರೈತ ಈ ರಸಗೊಬ್ಬರ ಮಳಿಗೆದಾರರಿಗೆ ನಾವು ಇವತ್ತು ಅವ್ರಿಗೂ ನಾವು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟಿದ್ದೀವಿ. ಅಂದ್ರೆ ದರಗಳದಾಯಿತು, MRP ರೇಟ್ಗಳು ಬಿಟ್ಟು ಹೋಗಲ್ದಂಗೆ ಆಯಿತು, ಬೇರೆ ಬೇರೆ ಯೂರಿಯಾ ರಸಗೊಬ್ಬರದ್ದು MRP rate ಇರ್ತದೆ. ಜೊತೆಗೆ ಎಲ್ಲ ರೈತರುಗಳಲ್ಲಿ ಒಂದು ಮನವಿ ಅಂತಂದರೆ, ಯೂರಿಯಾ ರಸಗೊಬ್ಬರ ಜೊತೆಗೆ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ದಯವಿಟ್ಟು ಉಪಯೋಗ ಮಾಡಿರಿ. ಯಾಕಂದರೆ ಯೂರಿಯಾ ರಸಗೊಬ್ಬರ ಬಳಸೋದ್ರಿಂದ ವೆಜಿಟೇಟಿವ್ ಪಾರ್ಟ್, ಅಂದರೆ ವೆಜಿಟೇಟಿವ್ ಪಾರ್ಟ್ ಮಾತ್ರ ಗ್ರೋ ಆಗ್ತದೆ. ಈ NPK ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ, ಪೊಟ್ಯಾಷಿಯಮ್ ಆಯಿತು, DAPಗಳಾಯಿತು, ಇನ್ನೂ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಅದಕ್ಕೆ ಅದರದ್ದು ಬೇರಾಯಿತು ಮತ್ತು ಒಳ್ಳೆ ಸೀಡ್ ಸೆಟ್ ಅಂತಂದರೆ ಮೊಳಕೆ ಪ್ರಮಾಣವೂ ಒಳ್ಳೆಯದಾಗ್ತದೆ ಮತ್ತು ಅದನ್ನು ಮುಂದೆ ಹೋಗಿ ಒಳ್ಳೆ ಫಸಲು ಕೊಡ್ತದಂತ ನಾನು ಹೇಳ್ತಾ.
ಸರ್, ಈಗ ರೀ ನಿಮ್ಮ ಇಲಾಖೆದಿಂದ ಯಾವ್ಯಾವ ಬೀಜಗಳು ರೈತರಿಗೆ ಈಗ ಕೊಡತ್ತಾರೆ?
ಈಗ ಆಲ್ರೆಡಿ ನಾವು ಮೆಕ್ಕೆಜೋಳ, ಹೆಸರು, ಉದ್ದು ಇವೆಲ್ಲ ಕೊಡೋಕೆ ಶುರು ಮಾಡಿದ್ದೀವಿ. ಸೋಯಾಬೀನ್ ಒಂದು ಮಳೆ, ರಾಯಬಾಗ್ ತಾಲೂಕಲ್ಲಿ ಒಂದು ಮಳೆ ಆಗಲಿ ಅಂತ ನಾವು ಕಾಯ್ತಿದ್ದೀವಿ. ಒಂದು ಮಳೆ ಆದರೆ ಸೋಯಾಬೀನು ನಾವು ಶುರು ಮಾಡ್ತೀವಿ. ಸೋಮವಾರದಿಂದ ಆಲ್ಮೋಸ್ಟ್ ಆಲ್ ಒಂದು ರವಿವಾರ ಒಂದು ಮಳೆ ಬರುವ ಒಂದು ಪ್ರಿಡಿಕ್ಷನ್ ಅದ. ವೆದರ್ ಬೇಸ್ನಲ್ಲಿ ನೋಡಿದಾಗ, ಒಂದು ಹವಾಮಾನ ವರದಿ ನೋಡಿದಾಗ ರವಿವಾರದಿಂದ ಮಳೆ ಶುರು ಆಗುತ್ತಿದ್ದರೆ ನಾವು ಸೋಮವಾರದಿಂದ ಸೋಯಾಬೀನ್ ಮತ್ತು ಬೀಜನೂ ಶುರು ಮಾಡ್ತೀವಿ. ನಮ್ಮಲ್ಲಿ ಒಳ್ಳೆ ಸಫಿಷಿಯಂಟ್ ಸ್ಟಾಕ್ ಇದ್ದರೆ ರೈತರು ಅದನ್ನು ಉಪಯೋಗ ಮಾಡಬೇಕಂತ ಕೇಳ್ತೀವಿ.
ಓಕೆ.